ಪ್ರಪ್ರಥಮವಾದ ವಿಘ್ನ ವಿನಾಯಕಯನಂಚಿನ ಮಹಾಗಣಪತಿ ದೇವರನ್ನ ಯಾನ ಪ್ರೋತ್ಸಾಹದ ಸ್ತುತಿತೊಂದು ಚಾವಾಡಿ ನೆಲೆಯಾದ ಪುನಃ ಸರ್ವ ಶಕ್ತಿಲೆಗ್ ಅಡ್ಡಬೂರೊಂದು ಜನ್ಮಭೂಮಿ ಕರ್ಮಭೂಮಿಡು ನಮ್ಮನ ಮಾತ ಸಂರಕ್ಷಣೆ ಮಲ್ಪುನಂಚಿನ ಮಾತಾ ಶಕ್ತಿಲೆನ ಕುಡಾರ ನೆನವರಿಕೆ ಮಲ್ತೊಂದು ಜೀವಮಾನದ ಐತಿಹಾಸಿಕವನಂಚಿನ ಕ್ಷಣ ಪೂನಾ ಬಂಟರೆಗ್ ಜಗತ್ತದ ಮಾತಾ ಬಂಟ್ ಸಮಾಜದ ಕ್ರೀಡಾಳುಗಳಿಗೆ ಮಾತಾ ಬಂಟ್ ಸಮಾಜದ ಸಂಘ ಸಂಸ್ಥೆಲೆಗ್ ಇನಿ ಒಂಜಿ ಬಾರಿ ಮಲ್ಲ ಕುಶಿತ ದಿನ, ವಿಜೃಂಭಣದ ದಿನ ಪಂಡದ್ಯಾನಿ ಅನ್ನೊಂದುಲ್ಲ. ಈ ಪೊರ್ತುಡು ಇನಿ ಕ್ರೀಡೆ ಕ್ರೀಡಾ ಉತ್ಸವ ನನ್ನ ಪ್ರಾರಂಭ ಆರೋಪನೆಟ್ ಹತ್ರ ಈ ಕಾರ್ಯಕ್ರಮನು ಆಯ್ನಾತ್ ಬೇಗ ಮುಗಿಬರತ್ತಿನೆಟ್ಟ ಹತ್ರ ರಡ್ಡು ಪ್ರಾಸ್ತಾವಿಕ ಶಬ್ದದೊಟ್ಟುಗು ಪೂನಾ ಬಂಟರ ಸಂಘ ಇನಿ ನಮ್ಮ ಹಿರಿಯರ್ನ ಕೊಲು ಮುಖ್ಯತಃ ಗುಂಡರಾಜ್ ಶೆಟ್ರುಪ್ಪು, ಜಗನ್ನಾಥ್ ಶೆಟ್ರುಪ್ಪು, ಅತ್ ಆ ಕಾಲದ ಸದಾನಂದ ಶೆಟ್ರುಪ್ಪು, ಜಯಂತ್ ಶೆಟ್ರುಪ್ಪು, ಬಾಲಹೆಗ್ಡೆ ರೂಪು ಮಾತ ಹಿರಿಯರ್ನ ಕೊಲು ಕೂರ್ದು ಪೂನೋಡು ಸಮಾಜದ ಹಿತದೃಷ್ಟಿಡು ಸಮಾಜದ ಬಲವರ್ಧನೆ ಮಲ್ಪಡು, ಸಂಘಟನೆ ಮಲ್ಪಡು, ಸಮಾಜದ ಕಟ್ಟ ಕಟ್ಟದ ವ್ಯಕ್ತಿಗೆ ಸಂಘ ಬೆನ್ನೆಲುಬಾವಡು ಪನ್ಪಿನ ಒಂಜಿ ಶರಡು ಆನಿದ ಕಾಲೋಡು ಬಾರಿ ಬಂಗತ್ತನಂಡಲ ಮಾತರನ್ನ ಒಟ್ಟು ಮಲ್ತದು ಸುಂದರಾಮ್ ಶೆಟ್ಟನ ಒಂಜಿ ಮಾರ್ಗದರ್ಶನೋಡು ಪೂನೋಡು ಒಂಜಿ ಬಾರಿ ಪೊರ್ಲುದ ಬಂಟರ ಸಂಘ ಪೂನೆ ಪನ್ಪಿನ ಒಂಜಿ ದೇವಾಲಯನು ಅಕುಲು ಸ್ಥಾಪನೆ ಮಲ್ತೆರು ಬಂದುಲೆ. ಕಾಲಾನುಗಟ್ಟೋಡು ಪೂನಾ ಬಂಟರ ಸಂಘ ಅನೇಕ ಅನೇಕ ಸಮಾಜಮುಖಿ ಚಿಂತನೆ ದೊಟ್ಟು ದುಂಬು ಹೊಂದುತ್ತುಂಡು. ವರ್ಷಗೋರ ಸ್ಪೋರ್ಟ್ಸ್ ಉಪ್ಪು, ಪಿಕ್ನಿಕ್ ಉಪ್ಪು, ವಾರ್ಷಿಕೋತ್ಸವ ಉಪ್ಪು, ಅತ್ತು ಶೈಕ್ಷಣಿಕ ವಾಯಿನಂಚಿನ ನೆರವು ಉಪ್ಪು, ಬೇರೆ ಬೇತೆ ಕಾರ್ಯಕ್ರಮದ ಮುಖಾಂತರ ಗುತ್ತದ ಇಲ್ಲದ ಗತ್ತದ ಪ್ರಕಾರ ಪೂನಾ ಬಂಟ ಸಂಘ ನಡೆತೊಂದು ಪುನಂಚಿನ ಕಾಲಘಟ್ಟ. ಇನಿ ಪೂನಾ ಬಂಟರ ಸಂಘನು ಮಲಮಲ್ಲ ಜನಕುಲು ಮಾತ ಐತ ಅಧ್ಯಕ್ಷರಾದ ಎಂಗಲ ಮಾತ ಮಾರ್ಗದರ್ಶನ ಮಲ್ದಿನಂಚಿನ ಕಾಲಘಟ್ಟ. ದುಂಬರ್ಪಿನಂಚಿನ ಪೊರ್ತುಡು ಬದಲಾವಣೆ ಸಮಾಜದ ಒಂಜಿ ನಿಯಮ ನೀತಿ ಪನ್ಪಿ ಲೆಕ್ಕನೆ ಯುವ ವೃಂದ ಆ ಬಂಟ್ ಸಂಘ ಒಂಜಿ ಶಕ್ತಿ ಆದ ಮಹಿಳಾ ವಿಭಾಗ ಐಕೊಂಜಿ ಕೊಡೊಂಜಿ ಶಕ್ತಿ ಆದ ದುಂಬು ಬನ್ನಗ ಎಂಗಲೆ ಮಾತ ದೇವೇರ ಕೊರ್ನ ಬುದ್ಧಿ ಪ್ರಕಾರ ದಾನಿಲೆ ದೇವೇರು ಆ ದೇವೇರು ದಾನಿಲಾಯನಂಚಿನ ದೇವೇರ್ನ ಕುಲು ಮಲ್ತಿನಂಚಿನ ಮಾತ ಉಪಕಾರ ಪೂನಡು ಬಾನೇರಡು ಗುಂಡುರಾಜ್ ಶೆಟ್ಟನ ಕಾಲಘಟ್ಟಪ್ಪು, ಸದಾನಂದ ಶೆಟ್ಟನ ಕಾಲಘಟ್ಟಪ್ಪು ಎಂಗುಲು ಸಾಮೂಹಿಕ ಚಿಂತನೆಡು ಪೂನಡು ಒಂಜಿ ಭವ್ಯವಾಯನಂಚಿನ ಬಂಟರ ಭವನ ಕಟ್ರೆ ಅವು ಮಾತ ದಾನಿಲು ಅವು ಮಾತ ಹಿತೈಷುಲು ಕಾರಣ ಅಂದ್ ಯಾನ್ ಎನ್ನುವ ಬಂದುಲೆ. ಸುಮಾರು ಇರುವತ್ತೈದು ಮುಪ್ಪ ಕೋಟಿದ ಬಂಟರ ಭವನ ಆಪುಣು ಅಂಡ ಐಕ್ ಬೇದ ಬೇದ ಜನಕುಲು ಬೇದ ಬೇದ ರೀತಿಡ್ ಎಂಕಲೆಗ್ ಸಹಾಯನು ಕೊಡ್ತೇರು ಬಂದುಲೆ. ಇನಿ ಪೂನಾ ಬಂಟರ ಭವನ ಅವು ಒಂಜಿ ಭವನ ಅದು ಒರಿದಜಿ, ಅವು ಒಂಜಿ ಸಾಮಾಜಿಕ ಚಿಂತನೆದ ಮಹಾ ಒಂಜಿ ದೇವಾಲಯ ಅದುಂಡು. ಎಂಕಲೆ ಮಾತ ಪೂನೆಗೆ ಒಂಜಿ ಮುಖ್ಯ ದ್ವಾರವಾದುಂಡು. ಖಾಲಿ ಬಂಟರ ಭವನ ಖಾಲಿ ಬಂಟರೆಗತ್ತು ಇನಿ ಬೇತ ಬೇತ ಜಾತಿಯ ಬಾಂಧವ್ಯರ್ನಕುಲು ಅಡೆ ಬರ್ಪೇರು. ಪೂನಾಡು ಒರಿ ಒರಿ ವೈಯಕ್ತಿಕವಾಯನಂಚಿನ ವಿಶೇಷವಾಯನಂಚಿನ ಸಾಧನೆ ಮಲ್ದಿನ ಜನಕುಲು ಉಲ್ಲೇರು. ಆಂಡ ಸಾಧನೆ ಏಪ ಗುರುತಿಸುವವರೆಗೂ ಒಂದು ಬಂಡ ಸಾಮೂಹಿಕವಾಯನಂಚಿನ ಚಿಂತನೆ ಓಲು ತೋಜದು ಬರ್ಪಣ ಅವಳು ಆ ಸಮಾಜದ ಆ ಒಂಜಿ ಯಶಸ್ಸು ಅವಳು ತೋಜುನಿಗೆ ಬಂದುಲೆ. ಇನಿ ಪೂನಾ ಸಾಮೂಹಿಕವಾಯನಂಚಿನ ಚಿಂತನೆ ನಡ್ತೊಂದುಂಡು. ವ್ಯಕ್ತಿ ಮಾತ್ರ ಒರಿ ವ್ಯಕ್ತಿ ಒರಿ ಹೋಟೆಲ್ ಮಲ್ಪೇರು, ಒರಿ ಉದ್ಯಮ ಮಲ್ಪೇರು, ಅಥವಾ ಒರಿ ಪ್ರೊಫೆಷನ್ ಮಲ್ಪೇರು. ಆಂಡ ಮಕ್ಕಳು ಮಾತ ಕೂರ್ದು ಒಂಜಿ ಸಮಾಜನು ನಿರ್ಮಾಣ ಮಲ್ಪುಂಡವು ಅದು ಸುಲಭದ ಕೆಲಸ ಅಂಚಿತ್ತಿನ ಕೆಲಸ ಆವಡುಂದ ಅಂಡ ಎಂಕಲ್ಲ ಮೂಲ ವೇದಿಕೆ ಕುಲ್ದಿನ ಅತ್ತ ಎಂಕಲ್ಲ ಪಿರೋಡು ಕುಲ್ದಿನ ಅಂಚಿನ ಮಾಜಿ ಅಧ್ಯಕ್ಷರನ ಕುಲು ಅವೇ ಅತ್ತ ಎಂಕಲ್ನ ಚಿಂತಕರ ಚಾವಡಿದ ಟ್ರಸ್ಟಿನ ಕುಲು ಅವೇ ಅತ್ತ ಊರು ಪರ ಊರು ದುಬೈ ಬ್ಯಾಂಗ್ಳೂರು ಬೊಂಬೈ ಹಿಡ್ದು ಬೇತ ಬೇತ ಕೋಡಿ ಹಿಡ್ದು ಅವೇತೋ ಒಂಜಿ ಕಾಸನ್ನು ಪನವನು ಎಂಕಲಿಗೆ ದಾನ ರೂಪವಾದ ಕೊರ್ದು ಎಂಕಲಿಗೆ ಸಾಕಾರ ಮಲ್ದಿನ ಅಂಚಿನ ಮಾತ ದಾನಿಲೆಗೆ ಅನ್ನು ಶುರುವಾದ ತರತಗ್ಗ ಒಂದು. ಇನಿ ಐದು ವರ್ಷೋಡು ಪೂರ್ಣ ಪಂಡ ಸಂಘ ಭಾರಿ ಮಲ್ಲ ಒಂಜಿ ಎತ್ತರಕ್ಕೆ ಬುಲೆದನು ಬಂದುಲೆ. ಇನಿ ಶೈಕ್ಷಣಿಕವಾದ ಪನ್ಲೆ ವಿದ್ಯಾರ್ಥಿನಗಳಿಗೆ ಒಂಜಿ ಪ್ರತಿ ವರ್ಷ ಪತ್ತಿರುವತ್ತೈದು ಲಕ್ಷ ರೂಪಾಯಿ ಕೊರ್ಪಿನಂಚಿನ ದಾನ ಕೆಲಸ ಒಪ್ಪು, ಅತ್ತ ಕ್ರೀಡೆ ಒಪ್ಪು, ಅತ್ತು ಬೇತೆ ಬೇತೆ ರೀತಿಯ ಸಾಂಸ್ಕೃತಿಕ ಕೆಲಸ ಒಪ್ಪು, ಮಾತ ಕೆಲಸನ್ನ ಹಿಂದೂ ಸಂಸ್ಕೃತದ ಪ್ರಕಾರ ಆಪಿನಂಚಿನ ಮಾತ ಒಂಜಿ ಪರ್ಬ ಪರಬನ ಮಾತರನ್ನ ಈ ಒಂಜಿ ಪೂನಾ ಬಂಟಸಂಘ ಬಾರಿ ಪೊರ್ಲುಡು ಮಲ್ತೊಂದು ಇನಿ ಜಗತ್ತದ ಬಂಟ ಭವನೊಡ ಬಂಟ ಸಮಾಜಡ ಪೂನಾ ಅತ್ಯುನ್ನತವಾದ ಸ್ಥಾನಮಾನೋಡು ಒಂದುಂಡ ಅಂಡ ಐಕು ನಿಕಲ್ಲ ಮಾತ ಶ್ರಮ ಕಾರಣ ಯಾನು ಎನ್ನೊಂದುಲ್ಲೆ ಬಂದುಲೆ. ಇಂಚಿತ್ತನ ಕಾಲಗಟ್ಟುಡು ಇನಿ ಐವನೇ ವರ್ಷಕ್ಕೆ ಎಂಕುಲು ಕಾರದಿನಗ ದಾಯಗಾತ್ರ ಈ ಐವನೇ ವರ್ಷ ಸಂಭ್ರಮ ನಮ್ಮ ಮಲ್ತೊಂದುಲ್ಲ ಅಂದ್ ಪನ್ಪಿನ ಪ್ರಶ್ನೆ. ಐವನೇ ವರ್ಷ ದಾಯಗ ಮಲ್ತೊಂದುಲ್ಲ ಅಂದ್ ಪಂಡ ವಿಜೃಂಭಣೆಗತ್ತು, ಆಡಂಬರಗತ್ತು, ತೋರ್ಪಡಿಗೆಗತ್ತು, ಅತ್ತು ಕಾಸು ಖರ್ಚು ಮಲ್ಪರತ್ತು ಒಂದು ದಾಯಗಂದು ಪಂಡ ಹಿರಿಯರ್ನ ಕಲ ಒಂಜಿ ಕನಸುತ್ತಂಡು ವಾ ರೀತಿ ನಕುಲ ಕಲ್ಪವೃಕ್ಷ ತಾರಾಯದ ಮರನು ನರ್ತೆರ. ಈ ತಾರಾಯದ ಮರಗು ನನ್ನ ಬರ್ಪಿನಂಚಿನ ಜನಾಂಗ ನೀರು ಗೊಬ್ಬರನು ಪಾರ್ದ ಒಂದನ್ನು ಸದೃಢವಾದ ಮೊಲೆಪಾರು ಒಂದು ಪನ್ಪಿನ ಆಶಾಕಾಂಕ್ಷ ಅಕಲ್ನಡಿಗೆ ಇತ್ತಿನೆಟ್ಟ ಹತ್ರ ದೇವೇರ ಕೊರಿನ ದಯಾ, ಅಕಲ್ನ ಆಶೀರ್ವಾದ, ದಾನಿಲ್ನ ನೆರವು, ಅಕಲ್ನ ವಾ ಇಚ್ಛೆತ್ತನ ಅವಿನೆಂಗಲು ಸದೃಢವಾದ ತುಂಬಿಕೊಂಡ ಬಂದುಲೆ. ಅಕುಲ ನರ್ತಿನ ತಾರೆಗೆ ನೀರು ಪಾಡಂದೆ ಗೊಬ್ಬರ ಪಾಡಂದೆ ಅವಿನ ನುಂಗರೆ ಬುಡ್ಜ ಬಂದುಲೆ. ಅಕಲ್ನ ಆಶೆ ಆಕಾಂಕ್ಷೆಯನ್ನು ಪರಿಪೂರ್ಣ ಮಲ್ತಿನಂತ ಒಂಜಿ ಸಂಭ್ರಮಾಚರಣೆನು ಆ ಒಂಜಿ ಮೆಸೇಜ್ನ ಸಮಾಜಕ್ಕೂ ಕೊರಡು ಒಂದು ಪನ್ಪಿನ ಒಂಜಿ ವಿಚಾರಡು ಎಂಕಲ್ನ ಎಂಕಲ್ನ ಮಾತ ಕಾರ್ಯಕಾರಿ ಸಮಿತಿದ ಗುಲು ಒಟ್ಟಾದ ನಿರ್ಣಯ ಮಲ್ತೆರು. ಒಂದೇನು ನಮ್ಮ ಹಿರಿಯರ್ನ ಕಲೆಗೆ ಮಾಜಿ ಅಧ್ಯಕ್ಷನ ಕಲೆಗೆ ಅರ್ಪಣೆ ಮಲ್ಪಡು ಒಂದು ಬರ್ಪಿನ ಪ್ರಶ್ನೆ. ಕಲ್ಯಾಣೋತ್ಸವ ಶ್ರೀನಿವಾಸ ಕಲ್ಯಾಣೋತ್ಸವ ಮಲ್ತದ ದೇವರನ ಆಶೀರ್ವಾದವನ್ನು ಗೆತ್ತೊಂದು ಪನವದ ದೇವರನ ಆಶೀರ್ವಾದವನ್ನು ಗೆತ್ತೊಂದು ಒಂಜಿ ಕೊಡಿಡು ಅಂಚನೆ ಬೇತೆ ಬೇತೆ ರೀತಿಯ ಕಾರ್ಯಕ್ರಮವನ್ನು ಮಲ್ತೊಂದು ಪೋಪಿನಂಚಿನ ಕಾಲಘಟ್ಟ ಕಟೀಲಪ್ಪನ ಕಟೀಲಪ್ಪನ ಯಕ್ಷಗಾನೊಪ್ಪು ಅತ್ತು ಬೇತೆ ಬೇತೆ ನಾಟಕಪ್ಪು ಅತ್ತು ಬೇತೆ ಬೇತೆ ರೀತಿಯ ಕಾರ್ಯಕ್ರಮನು ಎಂಗಲ್ಲ ಮಾತ ಸಾಮೂಹಿಕ ಚಿಂತನೆ ದೊಟ್ಟು ದುಂಬುಕೊನ್ನಗ ಎಂಗಲ್ಲ ಕ್ರೀಡಾಧ್ಯಕ್ಷರಾಯನಂಚಿನ ಇನಿ ಈ ಒಂಜಿ ಐವನೇ ವರ್ಷಕ್ಕೂ ಕ್ರೀಡಾಧ್ಯಕ್ಷರಾದ ಸೆಲೆಕ್ಟ್ ಆತಿನಂಚಿನ ಚಂದ್ರಾ ಶೆಟ್ಟರಿಗೆ ಬತ್ತಿನಂಚಿನ ಕನಸದ ಪ್ರಕಾರ ನನಸದ ಪ್ರಕಾರವೇನು ನನಸು ಮಲ್ಪಂದು ಪೋಪಿನಂಚಿನ ಕಾಲಕೊಟ್ಟೋಡು ಮಲ್ತಿನ ಅನೇಕ ಅನೇಕ ಕಾರ್ಯಕ್ರಮದ ಮೀಟಿಂಗ್ ಒಂಜಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟವನ್ನು ಮಲ್ಪಡು ಒಂದು ಬನ್ನಗ ಎಂಕುಲು ಬೆತಬೇತ ಗ್ರೌಂಡ್ ಉಂತಿಯ ಆ ಗ್ರೌಂಡ್ ಮಾತ ಎಂಗಲೆಗ್ ಸಮಂಜಸವಾದ ಕಟ್ಟಕಡೆಗ್ ಈ ಒಂಜಿ ಛತ್ರಪತಿ ಶಿವಾಜಿ ಮಹಾರಾಜರನ ಪದಡುಪುನಂಚ ಮಾಲುಂಗ್ಯದ ಈ ಒಂಜಿ ಒಳಾಂಗಣ ಕ್ರೀಡಾಂಗಣ ಬಾರಿ ಪೊರ್ಲದ ಕ್ರೀಡಾಂಗಣ ಬಾರಿ ಮಲ್ಲ ಬಾಡಾಯಿ ಉಂಡು ನೆಕ್ ಬಾರಿ ಮಲ್ಲ ಖರ್ಚುಂಡು ಗೊತ್ತುತ್ತಂಡಲ ಹೊರ ಲೈಪುಡು ಮಲ್ಪುನಂಚಿನ ಈ ಕಾರ್ಯಕ್ರಮ ದಾಯಕನಮ ಮಲ್ತು ತೋರೆ ಬಲ್ಲಿ ಎಂದು ಪನ್ಪಿನ ಯಶಸ್ವಿ ಪ್ರಯೋಗಗೂ ಎಂಚ ಬಂಟರ ಭವನನು ಆ ರೀತಿಯ ಉತ್ಸಾಹೋಡು ಎಂಗುಲು ಮಲ್ತನ ಅವೇ ರೀತಿಯ ಉತ್ಸಾಹೋಡು ಇನಿ ಮಾತ ಹಿರಿಯರ್ನ ಕಲೆನ ಕಿರಿಯರ್ನ ಕಲೆನ ಗುಲ್ಲ ಒಂದು ಚಂದ್ರಾಶೆಟ್ಟನ ಘನ ಕಾರ್ಯಾಧ್ಯಕ್ಷದ ನಡುಟು ಇನಿ ಬಾರಿ ಪೊರ್ಲದ ಕಾರ್ಯಕ್ರಮನು ಎಂಗುಲು ಮಲ್ದ ನೆಕ್ ಮಲ್ದಿನೆಟ್ಟ ಹತ್ರ ಬೆತ ಬೇತ ಬಂಟ್ ಸಂಘದ ಊರುಡ್ದು ಇನಿ ನಾಲ್ನೂದು ಐನೂದು ಕಿಡಾಲು ನಕುಲು ಅಂಚನೆ ಬೊಂಬಾಯಿ ಹಿಡ್ದು ಅಂಚನೆ ಅಂತಾರಾಷ್ಟ್ರೀಯವಾಯಿನ ಅಂಚಿನ ದುಬೈ ಕಿಬೈ ಹಿಡ್ದು ಮಾತ ಕೂರ್ದು ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮಕ್ಕೂ ಬೈದಿನ ಅಂಚಿನ ಮಾತ ಸುರುಟಾದ ಈ ಕ್ರೀಡಾಪಟುನಕುಲು ನಿಕಲ್ನ ಒಂಜಿ ಆ ದಿನಾಚರಣೆ ಅವ್ರು ಪಾಪ ದಿಯೊಂದು ನಿಕಲ್ ಬಾರಿ ಬಂಗೋಡು ಇಡೆ ಬೈದಾರೆ. ನಿಕಲೇನು ಮಾತ ಯಾನು ಕೈ ಮುಗಿದು ಸುರುಟು ನಿಕಲೆಗೆ ಅಡ್ಡ ಬಂದು ನಿಕಲೆ ನಾನು ಸ್ವಾಗತ ಮಲ್ತೊಂದುಲ್ಲೆ ಬಂದುಲೆ. ಅಂಚನೆ ಈ ಕ್ರೀಡಾಕೂಟ ಯಶಸ್ವಿ ಆವಡುಂದಂಡ ಇನ್ನು ಈತ ಈತ ಪೊರ್ಲುದ ಒಂಜಿ ಕಾರ್ಯಕ್ರಮ ಆವಡುಂದಂಡ ನೆತ್ತ ಪಿರೋಡು ಬೆಂತಿನಂಚಿನ ಎನ್ನ ಸಮಿತಿದ south zone, north zone, east zone, west zone ಅಂಚನೆ ಮಹಿಳಾ ವಿಭಾಗ, ಯೂತ್ ವಿಂಗ್ ಅಂಚನೆ ಈ ಕಾರ್ಯಕಾರಿ ಸದಸ್ಯರನ ಕಲೆಗೆ ಕುಡೋರ ನಿಕಲೆಗೆ ಕೈ ಮುಗಿದು ಅಭಿನಂದನೆ ಮಲ್ತೊಂದು ಮಾತರನ್ನ ಉಣತೊಂದು ಯಾನಿತ್ತೆ ಮುಖ್ಯವಾಯಿನಂಚಿನ ಕಾರ್ಯಕ್ರಮಕ್ಕೂ ಬರುಂದುಲೆ ಬಂದುಲೆ.